ಮಿತ್ರರೇ, ಇವತ್ತಿನ ಮಾಧ್ಯಮಗೋಷ್ಠಿಯನ್ನು ವಿಧಾನ ಪರಿಷತ್ ಶಾಸಕರು, ಮಾಜಿ ಸಚಿವರು, ಬಿಜೆಪಿ ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಡಾಕ್ಟರ್ CT Ravi ಅವರು ಮಾತಾಡ್ತಾರೆ ಮಾಧ್ಯಮಗೋಷ್ಠಿಯಲ್ಲಿ. ಈ ಮಾಧ್ಯಮಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ MR Devaraj Shetty, BJP ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಲ್ಮಡಪ್ಪನವರು, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಜಸಿತಾ ಅನಿಲ್ ಕುಮಾರ್, ಜಿಲ್ಲಾ ಬಿಜೆಪಿ SC Morcha ಅಧ್ಯಕ್ಷ ಆಗಿರ್ತಕ್ಕಂಥ KP Venkatesh, Chikkamagaluru ನಗರ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಕೆಂಪನಹಳ್ಳಿ ಪುಷ್ಪರಾಜ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕನಕರಾಜ ಅರಸ್, ಇನ್ನು ವಕ್ತಾರಾಗಿರ್ತಕ್ಕಂಥ ಹಿರೇಮಗಳೂರು ಪುಟ್ಟಸ್ವಾಮಿ ನಾವು ಹಾಜರಿದ್ದೀವಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಈಗ ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಡಾಕ್ಟರ್ CT Ravi ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ತಮ್ಮ ಮೂಲಕ ನಾಡಿನ ಎಲ್ಲ ಕ್ರಿಸ್ತ ಬಾಂಧವರಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಮೆರಿ ಕ್ರಿಸ್ಮಸ್, ಒಳ್ಳೆಯದಾಗಲಿ ಅಂಥೇಳಿ ಶುಭ ಹಾರೈಸ್ತೇನೆ. ಇವತ್ತು ಒಂದು ವಿಶೇಷವಾದ ದಿನ, ಡಿಸೆಂಬರ್ 25 ಕ್ರಿಸ್ತ ಜಯಂತಿಯೂ ಹೌದು. ಜೊತೆ ಜೊತೆಗೆ ಭಾರತದ ರಾಜಕಾರಣದಲ್ಲಿ ಅಜಾತಶತ್ರುವಾಗಿ, ದೇಶದ ಪ್ರಧಾನಮಂತ್ರಿಯಾಗಿ, ಸ್ನೇಹಕ್ಕೆ ಬದ್ಧ, ಸಮರಕ್ಕೂ ಸಿದ್ಧ ಅನ್ನುವ ರೀತಿಯಲ್ಲಿ ವಜ್ರೋದಪಿ ಕಠೋರಾಣಿ ಮೃದುಮೋ ಕುಸುಮೋದಪಿ ಎನ್ನುವ ಸಂಸ್ಕೃತ ಸೂಕ್ತಿಯಂತೆ ವಜ್ರದಷ್ಟು ಕಠಿಣವಾಗಿಯೂ ಹೂವಿನಷ್ಟು ಮೃದುವಾಗಿಯೂ ಕಾಲಕಾಲಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ವರ್ತಿಸುತ್ತಿದ್ದಂಥ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮದಿನ. ಅಟಲ್ಜಿ ಅಂದ ತಕ್ಷಣ ಅವರು ಒಬ್ಬರು ಸ್ಟೇಟ್ಸ್ಮನ್ ಆಗಿ ಗುರುತಿಸ್ಕೊಳ್ತಾರೆ, ಅಪ್ಪಟ ರಾಷ್ಟ್ರಭಕ್ತನಾಗಿ ಕಾಣ್ತಾರೆ ಮತ್ತು ಕಟ್ಟಕಡೆಯ ಮನುಷ್ಯರಿಗೆ ಮೊದಲ ಆದ್ಯತೆ ಎನ್ನುವಂಥ ಬಡವರ ಪರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥ ನಾಯಕರಾಗಿ ಅಟಲ್ಜಿ ಕಾಣ್ತಾರೆ. ಅಟಲ್ಜಿ ಅಂದರೆ ಕನೆಕ್ಟಿವಿಟಿ.
ಸುವರ್ಣ ಚತುಷ್ಪಥ ಹೆದ್ದಾರಿಯ ಮೂಲಕ 15,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು, ಚತುಷ್ಪಥ ಹೆದ್ದಾರಿಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ರಾಷ್ಟ್ರವನ್ನು ಜೋಡಿಸಿದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮೂಲಕ ಗ್ರಾಮಗಳನ್ನು ಮುಖ್ಯ ರಸ್ತೆಗೆ ಸಂಪರ್ಕಿಸಿದರು. ಹೊಸ ಹೊಸ ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಏರ್ ಕನೆಕ್ಟಿವಿಟಿಗೆ ಕಾರಣವಾದರು. ಅಷ್ಟು ಮಾತ್ರ ಅಲ್ಲ, ಟೆಲಿಫೋನ್ನಲ್ಲಿ ಒಂದು ಕ್ರಾಂತಿ ಮಾಡಿ ಟೆಲಿಫೋನ್ ಕ್ರಾಂತಿಗೂ ಕಾರಣ ಆದರು. ಅವರ ದೂರದೃಷ್ಟಿತ್ವದ ಕಾರಣದಿಂದಾಗಿ ಭಾರತದಲ್ಲಿ ಮೊಬೈಲು ಇವತ್ತು ಮನೆ ಮನೆಯಲ್ಲೂ ಇರೋದಕ್ಕೆ ಅಡಿಪಾಯ ಹಾಕಿದ್ದು Atal Bihari Vajpayee. Television connectivity, Doordarshan ಒಂದೇ ಚಾನಲ್ ಬರ್ತಾ ಇದ್ದ ಕಾಲದಲ್ಲಿ ಇವತ್ತು ನೂರಾರು ಚಾನಲ್ಗಳು ಬರ್ತಾ ಇದ್ದರೆ ಆ ಟೆಲಿವಿಷನ್ ಕನೆಕ್ಟಿವಿಟಿಗೂ ಕೂಡ ಅಟಲ್ಜಿಯೇ ಕಾರಣ. ಅಟಲ್ಜಿ ಅಂದರೆ ಒಂದು ಕನೆಕ್ಟಿವಿಟಿ, ದೇಶವನ್ನು ಜೋಡಿಸುವ ಕೆಲಸವನ್ನು ಅಟಲ್ಜಿ ಮಾಡಿದ್ರು. ಪೋಖ್ರಾಣ ಅಣುಸ್ಫೋಟದ ಮೂಲಕ ಭಾರತ ತನ್ನ ರಕ್ಷಣೆಗೆ ನಮ್ಮ ಸಿದ್ಧತೆಯನ್ನು ಮಾಡಿಕೊಳ್ತೇವೆ ಅನ್ನುವ ಅಣುಬಾಂಬಿನ ತಯಾರಿಯನ್ನು ಮಾಡಿ ಭಾರತದ ಸಾಮರ್ಥ್ಯವನ್ನು ಜಗತ್ತಿಗೆ ಪರಿಚಯಿಸಿದರು. ಅಲ್ಲಿಂದ ಮುಂದೆ ಸ್ನೇಹಕ್ಕೆ ಬದ್ಧ ಅಂತ ಲಾಹೋರ್ಗೆ ಸ್ನೇಹ ಯಾತ್ರೆಯನ್ನು ಮಾಡಿದರು. ಪಾಕಿಸ್ತಾನ ಕಾರ್ಗಿಲ್ ಮೇಲೆ ದುರಾಕ್ರಮಣ ಮಾಡಿದಾಗ ಸಮರಕ್ಕೂ ಸಿದ್ಧ ಅಂಥೇಳಿ ಯುದ್ಧ ಮಾಡಿ ಯುದ್ಧವನ್ನು ಗೆಲ್ಲೋದ್ರ ಮೂಲಕ ತನ್ನ ನಾಯಕತ್ವವನ್ನು ಪ್ರಕಟೀಕರಿಸಿದರು. ಇಷ್ಟು ಮಾತ್ರ ಅಲ್ಲ, ಎಲ್ಲ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು ಅನ್ನೋದು ಬರೀ ಮಾತಾಗಬಾರ್ದು ಅಂಥೇಳಿ 10 ಮಕ್ಕಳಿರುವ ಊರಿಗೂ ಸರ್ವಶಿಕ್ಷಾ ಅಭಿಯಾನದ ಮೂಲಕ ಹೊಸ ಶಾಲೆಯನ್ನು ತೆರೆದರು. 10 ಮಕ್ಕಳಿದ್ದಾರೆ ಅಂದರೆ ಆ ಊರಿಗೆ ಒಂದು ಹೊಸ ಸ್ಕೂಲು, ಶಾಲೆಗೆ ಶೌಚಾಲಯ, ಕಾಂಪೌಂಡ್, ಸುಸಜ್ಜಿತ ಕಟ್ಟಡಗಳು ಸರ್ವಶಿಕ್ಷಾ ಅಭಿಯಾನದ ಮೂಲಕ ನಿರ್ಮಾಣಗೊಂಡವು. ಸ್ವಜಲಧಾರ ಯೋಜನೆಯ ಮೂಲಕ ಗ್ರಾಮೀಣ ನೀರು ಸಂಪರ್ಕವನ್ನು ಕೊಡುವ ಕೆಲಸವನ್ನು ಅಟಲ್ಜಿ ಮಾಡಿದರು. ಒಬ್ಬ ಮುತ್ಸದ್ದಿಯಾಗಿ, ರಾಜತಾಂತ್ರಿಕನಾಗಿ ಕವಿಯಾಗಿ, ಒಬ್ಬ ರಾಜಕೀಯ ಚರ್ಚಾಪಟುವಾಗಿ, ವಿಪಕ್ಷದ ನಾಯಕನಾಗಿ, ಪ್ರಧಾನಮಂತ್ರಿಯಾಗಿ ಅಪಾರ ಜನಮನ್ನಣೆಯನ್ನು ಪಡೆದಂಥ ಅಟಲ್ ಬಿಹಾರಿ ವಾಜಪೇಯಿಯವರ 100ನೇ ಜನ್ಮದಿನ ಇದು. ಕೇಂದ್ರ ಸರ್ಕಾರ ಅವರ ಜನ್ಮದಿನವನ್ನು ಗುಡ್ ಗವರ್ನೆನ್ಸ್ ಡೇ, ಸುಶಾಸನ ದಿವಸ ಆಗಿ ಆಚರಿಸ್ತಾ ಇದೆ. ಉತ್ತಮ ಆಡಳಿತಕ್ಕೆ ಒಂದು ಉತ್ತಮ ಉದಾಹರಣೆ ಅಂದರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಅವರ ನೆನಪನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಹಂಚಿಕೊಳ್ತಾ, ಯೋಗ ಯೋಗ ಚಿಕ್ಕಮಗಳೂರಿಗೂ ಅವರು ಉಪಚುನಾವಣೆ ಸಂದರ್ಭದಲ್ಲಿ ಬಂದಿದ್ರಂತೆ, ಇಲ್ಲಿ ಕ್ಯಾಂಪೈನ್ನಲ್ಲಿ ಭಾಗವಹಿಸಿದ್ರಂತೆ. ಆದರೆ ನಾವು ಚಿಕ್ಕ ಹುಡುಗರಾಗಿದ್ದರಿಂದ ಸಂಪರ್ಕ ಇರಲಿಲ್ಲ. 91ರಲ್ಲಿ ಲೋಕಸಭಾ ಚುನಾವಣಾ ಪೂರ್ವದಲ್ಲಿ ಚಿಕ್ಕಮಗಳೂರಿಗೆ ಬಂದಿದ್ದರು. ನಾವು ಎ ಡಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸ್ವಾಗತ ಸಮಿತಿ ಮಾಡಿದ್ವಿ. ನಾನು ಅವರನ್ನು ಭೇಟಿ ಮಾಡುವ, ಅವ್ರ ಜೊತೆಗೆ ಭಾವಚಿತ್ರ ತೆಗೆಸ್ಕೊಳ್ಳುವಂಥ, ಅವರ ಆಶೀರ್ವಾದ ಪಡೆಯುವಂಥ ಒಂದು ಯೋಗ ನನಗೂ ಪ್ರಾಪ್ತಿಯಾಗಿತ್ತು. ಅಂತಹ ಅಟಲ್ ಬಿಹಾರಿ ವಾಜಪೇಯಿ ಸದಾಕಾಲ ಜನರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರ್ತಾರೆ. ನಮ್ಮ ಪಕ್ಷವೂ ಕೂಡ ಅಟಲ್ಜಿ ನೆನಪನ್ನು ಉತ್ತಮ ಆಡಳಿತ ಸುಶಾಸನ ದಿವಸನ್ನು ಆಚರಿಸೋದ್ರ ಮೂಲಕ, ಆಡಳಿತದಲ್ಲಿ ಒಳ್ಳೆಯ ಅಂಶವನ್ನು ಅಳವಡಿಸೋದ್ರ ಮೂಲಕ ಆ ನೆನಪನ್ನು ಕಟ್ಟಿಕೊಡುವ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಟಲ್ಜಿಯವರ ನನಸಾಗದ ಕನಸುಗಳನ್ನು, ಅವರ ನನಸಾಗದ ಕನಸು ರಾಮ ಮಂದಿರ ನಿರ್ಮಾಣ ಮಾಡಬೇಕು ಅನ್ನೋದು, ಅವರ ನನಸಾಗದ ಕನಸು ಕಾಶ್ಮೀರದ ಆರ್ಟಿಕಲ್ 370ಯನ್ನು ರದ್ದುಪಡಿಸಬೇಕು ಅನ್ನೋದು, ಅವರ ನನಸಾಗದ ಕನಸು ಸಮಾನ ನಾಗರಿಕ ಸಂಹಿತೆಯನ್ನು ತರಬೇಕು ಅನ್ನೋದು. ಅದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಎರಡು ಕನಸನ್ನು ಈಡೇರಿಸಿದ್ದಾರೆ. ರಾಮ ಮಂದಿರದ ನಿರ್ಮಾಣ ಕಾರ್ಯ ಮೊದಲನೇ ಹಂತ ಪೂರ್ಣಗೊಂಡು ಎರಡನೇ ಹಂತ ಭರದಿಂದ ನಡೀತಾ ಇದೆ. ಅವ್ರು ಹೇಳ್ತಾ ಇದ್ರು ಸಂವಿಧಾನವನ್ನು ದೇಶಕ್ಕೆ ವ್ಯಾಪಿಸಬೇಕು ಅಂಥೇಳಿ. ಕಾಶ್ಮೀರದಲ್ಲಿ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಕಾಂಗ್ರೆಸ್ನ ಕುನೀತಿಯ ಕಾರಣದಿಂದ ನೆಹರೂರವರ ಒಂದು ದುರಾಸೆ ಅಂತ ಹೇಳೋಕ್ಕಾಗಲ್ಲ, ಶೇಖ್ ಅಬ್ದುಲ್ನ ಮೇಲಿನ ವ್ಯಾಮೋಹದ ಕಾರಣದಿಂದ ಅಲ್ಲಿ ಲಾಗುವಾಗಿರಲಿಲ್ಲ. ಆರ್ಟಿಕಲ್ 370ಯನ್ನು ರದ್ದುಪಡಿಸೋದ್ರ ಮೂಲಕ ಅಂಬೇಡ್ಕರ್ ಸಂವಿಧಾನ ದೇಶವ್ಯಾಪಿಯಾಯಿತು. ಅಟಲ್ಜಿಯ ಆ ಕನಸು ಈಡೇರಿತು. ಇನ್ನೊಂದು ಕನಸು ಬಾಕಿ ಇದೆ. ಸಮಾನ ನಾಗರಿಕ ಸಂಹಿತೆ ಮೂಲಕ ಈ ದೇಶದ ಎಲ್ಲ ನಾಗರಿಕರಿಗೂ ಸಮಾನ ಹಕ್ಕು ಇರಬೇಕು ಅನ್ನೋದು. ಇವತ್ತಿಲ್ಲ ನಾಳೆ ಭಾರತೀಯ ಜನತಾ ಪಾರ್ಟಿಯೇ ಅವರ ಕನಸನ್ನು ಈಡೇರಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಜೊತೆಗೆ ತಮಗೆಲ್ರಿಗೂ ಗೊತ್ತೇ ಇದೆ, 19ನೇ ತಾರೀಕು ಬೆಳಗಾಂನಲ್ಲಿ ನಡೆದ ವಿದ್ಯಮಾನ. ಆ ಸಂದರ್ಭದಲ್ಲಿ ಮಾಧ್ಯಮ ವ್ಯಕ್ತಿಗತವಾಗಿ ನನ್ನನ್ನು ಮತ್ತು ದೇಶದ ನನ್ನನ್ನು ರಕ್ಷಣೆ ಮಾಡೋದ್ರ ಮೂಲಕ ದೇಶದ ವ್ಯವಸ್ಥೆ ಜನವೂ ಕೂಡ ಸರ್ಕಾರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಪೊಲೀಸ್ ಬಲದ ಮೂಲಕ ನನ್ನ ಮೂಲಭೂತ ಹಕ್ಕನ್ನು ದಮನಗೊಳಿಸಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಮಾಡಿ ಶಾರೀರಿಕ ಮತ್ತು ಮಾನಸಿಕವಾಗಿ ದೌರ್ಜನ್ಯ ನಡೆಸಿದ ಸಂದರ್ಭದಲ್ಲಿ ನಾನು ಯಾವಾಗಲೂ ಮನೆ ಮಗ ಅಂತ ಹೇಳ್ತಿದ್ದಂಥ ಭಾವನೆಯನ್ನು ಗಟ್ಟಿಗೊಳಿಸುವ ರೀತಿಯಲ್ಲಿ ಜನ ನಮ್ಮ ಸಂಕಷ್ಟ ಕಾಲದಲ್ಲಿ ನಿಂತರು. ಆ ರೀತಿ ನಿಂತಂಥ ಜಿಲ್ಲೆಯ ಜನತೆಗೆ, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ಜಿಲ್ಲೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಒಳ್ಳೆಯ ಕೆಲಸಗಳ ಮೂಲಕ ಜಿಲ್ಲೆಯ ಜನರ ಋಣ ತೀರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಕಾನೂನಿನ ಪ್ರಕ್ರಿಯೆಗಳು ಮುಂದುವರೆದಿದ್ದಾವೆ, ಕಾನೂನಿನ ಪ್ರಕ್ರಿಯೆಗಳನ್ನು ಮುಂದುವರಿಸ್ತೇನೆ. ರಾಜಕೀಯ ಹೋರಾಟಕ್ಕೆ ಸಂಬಂಧಿಸಿದಂತೆ ವರಿಷ್ಠರು ಮತ್ತು ನಮ್ಮ ಪಕ್ಷದ ರಾಜ್ಯ ಘಟಕದ ಪ್ರಮುಖರ ಜೊತೆಯಲ್ಲಿ 26, 27 ಹೋಗಿ ಭೇಟಿ ಮಾಡಿ ಆಮೇಲೆ ಮುಂದಿನ ನಿರ್ಣಯ ಏನು ಅನ್ನೋದನ್ನು ರಾಜಕೀಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಿರ್ಣಯಿಸ್ತೇವೆ. ನಾವು ಅವರನ್ನು ರಾಜಕೀಯವಾಗೂ ಎದುರಿಸ್ತೇವೆ, ಕಾನೂನಾತ್ಮಕವೂ ಕೂಡ ಅವರ ದೌರ್ಜನ್ಯ ಮಾಡಿದವರಿಗೆ ಅಧಿಕಾರಸ್ಥರ ಬಾಲಂಗೋಚಿಯಾಗಿ ಸಂವಿಧಾನ ಮತ್ತು ಕಾನೂನಿನ ಪರಿಧಿಯನ್ನು ಮೀರಿದವರಿಗೆ ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಸರ್, ಖಾನಾಪುರ PSI Manjunath ಅವ್ರನ್ನ ಅಮಾನತ್ ಮಾಡಿದ್ದಾರೆ ಸರ್. ಠಾಣೆಯ ಮುಂಭಾಗ ಬಿಜೆಪಿ ಅವರು ಬಂದ್ರು ಅನ್ನೋ ಕಾರಣ ನೀಡಿ ಅವ್ರನ್ನ ಅಮಾನತ್ ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ
ನನಗೆ ಮಾಹಿತಿ ಇಲ್ಲ, ಏನು ಇದು ಹಿನ್ನೆಲೆ, ಯಾವ ಹಿನ್ನೆಲೆ ಅಂತ ನನಗೆ ಮಾಹಿತಿ ಇಲ್ಲ. ಅಮಾನತ್ ಮಾಡಬೇಕಾಗಿದ್ದು ಅಮಾನವೀಯವಾಗಿ ವರ್ತಿಸಿದಂಥ ಪೊಲೀಸರ ಮೇಲೆ. ನನ್ನನ್ನು ಶಾರೀರಿಕವಾಗಿ ಮಾನಸಿಕವಾಗಿ ನನ್ನ ಮೇಲೆ ದೌರ್ಜನ್ಯ ನಡೆಸಿದವ್ರ ಮೇಲೆ ಮೊದಲು ಅಮಾನತ್ ಮಾಡಬೇಕು. ಆಮೇಲೆ ಕಾನೂನಿನ ದುರುಪಯೋಗ ಪಡಿಸ್ಕೊಂಡವ್ರ ಮೇಲೆ ಕ್ರಮ ಆಗಬೇಕು.
ಅಂದರೆ ಬಿಜೆಪಿ ಸ್ಟೇಷನ್ ಒಳಗಡೆ ಬಿಜೆಪಿ ಅವರಿಗೆ ಸಭೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ಮಾರ್ಟಿನ್ ಅವರು, ಕಮಿಷನರ್ ಅವರು ಮತ್ತೆ ACP Jagadish ಅವರು ಇದ್ದರೂ ಕೂಡ ಮಂಜುನಾಥ್ ಅವರನ್ನ ಅಮಾನತ್ ಮಾಡಿದ್ದಾರೆ.
ಸಹಕಾರ ನೀಡಿದ್ರು ಅಂತ
ನೋಡಿ, ಅಲ್ಲಿ ಸ್ವಯಂ ಕಮಿಷನರು ಇದ್ದರು, ಉಪಸ್ಥಿತರಿದ್ದರು. ಅಲ್ಲಿ ಬಂದಿದ್ದು ವಿರೋಧ ಪಕ್ಷದ ನಾಯಕರು, ಶಾಸಕರುಗಳು. ಒಳಗಡೆ ವಿರೋಧ ಪಕ್ಷದ ನಾಯಕರು, ಶಾಸಕರುಗಳದನ್ನು BJP ಸಭೆಯಂತ ಕರೆಯೋದು, ಅದ್ರ ಮೂಲಕನೇ ಇವರ ಪೂರ್ವಾಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕೇಳ್ತಾ ಇರೋದು, ನಾನು ದೂರು ಕೊಟ್ಟ ದೂರನ್ನು ಯಾಕೆ ಇದುವರೆಗೂ FIR ಮಾಡಿಲ್ಲ? ನಾನು 19ನೇ ತಾರೀಕು ದೂರು ಕೊಟ್ಟಿದ್ದೀನಿ. ನನ್ನ ಮೇಲೆ ಕೊಲೆ ಪ್ರಯತ್ನ ನಡೆದಿರೋದ್ರ ಬಗ್ಗೆ, ಕೊಲೆಗೆ ಷಡ್ಯಂತ್ರ ರೂಪಿಸಿರೋರ ಬಗ್ಗೆ, ಬೆದರಿಕೆ ಹಾಕಿರೋರ ಬಗ್ಗೆ ನಾನು ದೂರು ಸಲ್ಲಿಸಿದ್ದೇನೆ. ಇವತ್ತಿನವರೆಗೂ FIR register ಮಾಡಿಲ್ಲ. ಅಂದರೆ ಕಾನೂನು CT ರವಿಗೊಂದು ಕಾನೂನು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಕಾನೂನು. ಆಮೇಲೆ ನನ್ನನ್ನು ವಿತೌಟ್ ಮೂಮೆಂಟ್ ಆರ್ಡ್ರು 4 ಜಿಲ್ಲೆ ಸುತ್ತಿಸಿದ್ದು ಅಪರಾಧ ಅಂತ ಅನ್ನಿಸ್ತೇ ಇರೋದು ದುರದೃಷ್ಟಕರ. ಮತ್ತು ಅದಕ್ಕೆ ಕೊಡ್ತಿರೋ ಸಮಜಾಯಿಸಿ ಬಾಲಿಶತನದ್ದು. ಮೂರ್ಖರು ಕೂಡ ಆ ರೀತಿಯ ಬಾಲಿಶತನದ ಹೇಳಿಕೆ ಕೊಡಲ್ಲ. ರಕ್ಷಣೆಗಾಗಿ ಊರೂರು ಸುತ್ತಿಸ್ದು ಅಂತ. ನನ್ನ ರಕ್ಷಣೆಗಿದ್ದದ್ದು ಪೊಲೀಸರು 6 ಜನ ಕರ್ಕೊಂಡೋಗಿದ್ದು ಕಬ್ಬಿನ ಗದ್ದೆಗೆ, ಕರ್ಕೊಂಡೋಗಿದ್ದು ಜಲ್ಲಿ ಕ್ರಷರಿಗೆ, ಕರ್ಕೊಂಡೋಗಿದ್ದು ಕಾಡಿನ ಮಧ್ಯಕ್ಕೆ. ನನ್ನ ಆರೋಪ ಇದೆ, ನನ್ನನ್ನು ಪ್ರೀ ಪ್ಲಾನ್ಡ್ ಆಗಿ ಕೆಲವರನ್ನ ಪ್ರಚೋದಿಸಿ ಹಲ್ಲೆ ನಡೆಸುವ ಉದ್ದೇಶ ಅಥವಾ ಎನ್ಕೌಂಟರ್ ಮಾಡುವ ದುರುದ್ದೇಶದಿಂದಲೇ ಆ ರೀತಿ ಐಸೋಲೇಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆ ತನಿಖೆ ಆಗಬೇಕಾಗಿರೋದು, ಇವ್ರ ಮೇಲೆ ಕ್ರಮ ಆಗಬೇಕಾಗಿರೋದು. ಕ್ರಮ ಮೊದಲು ಆಗಬೇಕಾಗಿದ್ದದ್ದು ಪೊಲೀಸ್ ಕಮಿಷನರು ಮತ್ತು SP ಮೇಲೆ ಕ್ರಮ ಆಗಬೇಕಾಗಿದ್ದು, ಅವರ ಬಾಲಂಗೋಚಿಯಾಗಿ ವರ್ತಿಸಿದವ್ರ ಮೇಲೆ ಕ್ರಮ ಆಗಬೇಕಾಗಿದ್ದು, ಯಾರು ಡೈರೆಕ್ಷನ್ ಕೊಡ್ತಾ ಇದ್ರು ಅವ್ರ ಮೇಲೆ ಕ್ರಮ ಆಗಬೇಕಾಗಿದ್ದು.
ಸರ್, ಮಂಜುನಾಥ್ ಅವರ ಮೇಲೆ ಸರ್ಕಾರ ಅಂದ್ರೆ ಕಮಿಷನರ್ ತಗೊಂಡಿರುವಂತಹ ನಿರ್ಧಾರ ಎಲ್ಲೋ ಒಂದ್ ಕಡೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಅಲ್ವಾ ಸರ್? ಬಿಜೆಪಿಯ ಕಾರಣನೇ ಅವರು ನೇರವಾಗಿ ಕೊಟ್ಟಿದ್ದಾರೆ ಸರ್ ಆ ಅಮಾನತಿಗೆ.
ಅಂದರೆ ನೋಡಿ ಹೇಗಿದೆ ಇವ್ರ ಪೂರ್ವಾಗ್ರಹ ಅನ್ನೋದು ಇದರಲ್ಲೇ ವ್ಯಕ್ತ ಆಗುತ್ತೆ. ಸುವರ್ಣಸೌಧದ ಮೇಲೆ, ಸುವರ್ಣಸೌಧಕ್ಕೆ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಅದರಲ್ಲಿ ಸದ್ದಾಮ್ ಅಂತ ಒಬ್ಬ ಚನ್ನರಾಜ್ ಹಟ್ಟಿಹೊಳಿಯ PA, ಇನ್ನೊಬ್ಬ ಸಂಗನಗೌಡ ಅಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA. ನನಗೆ ಗೊತ್ತಿಲ್ಲ, ನಾನು ಅನ್ಅಫಿಷಿಯಲ್ PAಗಳು ಭಾಳ ಜನ ಇದ್ದಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಯಾರೋ ಹೇಳಿದ್ರು, ಈ ಮೊನ್ನೆ ಒಬ್ಬ ರುದ್ರೇಶ್ ಅನ್ನೋನು ಆತ್ಮಹತ್ಯೆ ಮಾಡ್ಕೊಂಡ, ವಸೂಲಿಗೆ PAಗಳನ್ನ ಇಟ್ಕೊಬಿಟ್ಟಿದ್ದಾರಂತೆ. ಆ ವಸೂಲಿ ಕಾಟ ತಡಿಲಿಕ್ಕಾಗದೆ ಅವರು ರುದ್ರೇಶ್ ಅನ್ನೋರು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆತ್ಮಹತ್ಯೆ ಮಾಡಿಕೊಂಡ್ರು, ಡೆತ್ ನೋಟ್ ಬರೆದು. ಆ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ನ್ಯಾಯಯುತವಾಗಿ ನಡ್ಕೊಳ್ಳೋದಾಗಿದ್ದರೆ ಅವರು ಆ ಮಹಾತಾಯಿ ರಾಜೀನಾಮೆ ಪಡಿಬೇಕಿತ್ತು ಅಥವಾ ಸಂಪುಟದಿಂದ ವಜಾ ಮಾಡಬೇಕಿತ್ತು. ಎರಡೂ ಮಾಡಲಿಲ್ಲ. ಯಾವ ಮೋಹನೋ ನನಗೆ ಗೊತ್ತಿಲ್ಲ. ಅವರು ಈಶ್ವರಪ್ಪನವ್ರ ವಿಷಯದಲ್ಲಿ ಯಾವ ರೀತಿ ವಿರೋಧ ಪಕ್ಷದ ನಾಯಕರಾಗಿ ಆಗ್ರಹಿಸಿ ರಾಜೀನಾಮೆ ಪಡ್ಕೊಂಡ್ರು, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಷಯದಲ್ಲಿ ಅವರೇ ರಾಜೀನಾಮೆ ತಗೊಳ್ಳೋ ಅವಕಾಶ ಇದ್ದರು, ವಜಾ ಮಾಡುವ ಅವಕಾಶ ಇದ್ದರು, ಎರಡನ್ನೂ ಮಾಡಲಿಲ್ಲ.
ನಾನು ಬೇರೆಯವರಿಗೆ ಮೋಹ ಇದೆ ಅಂತ ಅಂದ್ಕೊಂಡಿದ್ದೆ, ಇವರಿಗೂ ಯಾಕೆ ಆ ಮೋಹ ಉಟ್ಕೊಳ್ತೋ ನಂಗೆ ಗೊತ್ತಿಲ್ಲ. ಕ್ರಮ ತಗೊಂಡ್ಲಿಲ್ಲ. ಸುವರ್ಣಸೌಧದ ಮೇಲೆ ದಾಳಿ ಮಾಡಿದ್ರಲ್ಲ, ಆ ದಾಳಿ ಮಾಡಿರೋರನ್ನ 10 ಜನರನ್ನು ಕಸ್ಟಡಿಗೆ ತಗೊಂಡಿದ್ರು. ಅವತ್ತೇ ಸಂಜೆ 19 ಸಂಜೆನೇ ಬಿಟ್ಕೊಡ್ಸಿದ್ದಾರೆ. ಯಾಕೆಂದ್ರೆ ADGP ಅವ್ರನ್ನ ನಮ್ಮ ಸಭಾಪತಿ ಕರೆಸಿದ್ರು. ಸಭಾಪತಿ ಕರೆಸಿದಾಗ ಅವ್ರು ಹೇಳಿದ್ರು 10 ಜನರನ್ನು ಕಸ್ಟಡಿಗೆ ತಗೊಂಡಿದ್ದೀವಿ ಅಂತ ಹೇಳಿ. ADGP ಹೇಳಿದ ಮಾತು ಸಭಾಪತಿ ಇನ್ ಫ್ರಂಟ್ ಆಫ್ ಸಭಾಪತಿ, ವಿಚಾರಣೆ ನಡೆಸ್ತಾ ಇದ್ದೀವಿ, ಕಸ್ಟಡಿಗೆ ತಗೊಂಡಿದ್ದೀವಿ ಅಂತ ಹೇಳಿದರು. ಈಗ ಹೇಳ್ತಾರೆ ಅಪರಿಚಿತರ ಮೇಲೆ FIR. ನಿಮಗೆ CCTV footage, video records, that shows they are not, ಅವ್ರು ಯಾರೂ ಅಪರಿಚಿತರಲ್ಲ, ಅವರೆಲ್ಲರೂ ಪರಿಚಿತರೇ. ಲಕ್ಷ್ಮೀ ಹೆಬ್ಬಾಳ್ಕರ್ PA ಮತ್ತು ಚನ್ನರಾಜ್ ಹಟ್ಟಿಹೊಳಿ PA, ಅವನ ಜೊತೆಗಿದ್ದಂಥ ಸಂಗಡಿಗರು. ನಾನು ಕೊಟ್ಟ ದೂರನ್ನ ಇವತ್ತಿನವರೆಗೂ FIR register ಮಾಡಿಲ್ಲ. ಈ ಕಾರಣಕ್ಕೆ ಕಮಿಷನರ್ ಸಸ್ಪೆಂಡ್ ಆಗಬೇಕು, ಇದೇ ಕಾರಣಕ್ಕೆ. ಯಾಕೆಂದ್ರೆ ನನ್ನ ಮೇಲೆ ಸದನದ ಒಳಗೆ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ಅದು ಏನೇ ಇರಲಿ, ನಾನು ಮೆರಿಟ್ ಬಗ್ಗೆ ನಾನೀಗ ಮಾತಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅದು ನ್ಯಾಯಾಲಯದ ಮುಂದೆ ಪ್ರಕರಣ ಇದೆ, ಇನ್ನು ತನಿಖೆ ಹಂತದಲ್ಲಿದೆ. ನಾನು ಮೆರಿಟ್ ಬಗ್ಗೆ ಮಾತಾಡಲ್ಲ. ಆದರೆ ಆರ್ಟಿಕಲ್ 194 ಹೇಳುತ್ತೆ, ಅಲ್ಲೊಂದು ವಿಶೇಷವಾದ ರಕ್ಷಣೆ ಕೊಡುತ್ತೆ ಸದಸ್ಯರಿಗೆ. ಆರ್ಟಿಕಲ್ 194, 154 ಕೂಡ ಆರ್ಟಿಕಲ್ 153A section, article ಅಲ್ಲ, ಸೆಕ್ಷನ್ 135A, ಸಾರಿ 153 ಅಲ್ಲ, section 135A, exemption of members of legislative bodies from arrest and detention under civil process ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಅದೆಲ್ಲವನ್ನೂ ಉಲ್ಲಂಘನೆ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿದ್ರು. ಕೇಸ್ ರಿಜಿಸ್ಟರ್ ಮಾಡಿದ ಮೇಲೆ ವಿತೌಟ್ ನೋಟಿಸು, ನನಗೆ ಎನ್ಕ್ವೈರಿಗೆ ಕರೆದ ನೋಟಿಸೇ ಕೊಡ್ದಲ್ಲೇ ಇಲ್ಲಿಗಲ್ ಅರೆಸ್ಟ್ ಮಾಡಿದ್ರು. ಇಲ್ಲಿಗಲ್ ಅರೆಸ್ಟ್ ಮಾಡಿದ ಮೇಲೆ 4 ಜಿಲ್ಲೆ 400ಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಕಾಲ ರಾತ್ರಿ ಇಡೀ ಸುತ್ತಿಸಿದ್ರು. ಊಟನೂ ಕೊಡದಲ್ಲೇ, ಫಸ್ಟ್ ಏಡು 3-3 ಗಂಟೆ 4-4 ಗಂಟೆ ಫಸ್ಟ್ ಏಡು ಮಾಡ್ದಲ್ಲೇ, ಪ್ರಥಮ ಚಿಕಿತ್ಸೆನೂ ಕೊಡ್ದಲ್ಲೇ ದೈಹಿಕ ಮತ್ತು ಮಾನಸಿಕ ಹಿಂಸೆ ಕೊಟ್ಟರು. ನಿಗೂಢ ಸ್ಥಳಗಳಿಗೆ ಕರ್ಕೊಂಡು ಹೋದರು. ಇವರುಗಳ ಮೇಲೆ ಶಿಕ್ಷೆ ಆಗಬೇಕಾಗಿದ್ದು ಸರ್ಕಾರ ಪ್ರಾಮಾಣಿಕವಾಗಿದ್ದರೆ, ಪಾರದರ್ಶಕವಾಗಿದ್ದರೆ, ಪೂರ್ವಾಗ್ರಹ ಇಲ್ಲದೆ ಇದ್ದರೆ, ದುರುದ್ದೇಶ ಇಲ್ಲದೆ ಇದ್ದರೆ ಇವ್ರ ಮೇಲೆ ಫಸ್ಟ್ ಕ್ರಮ ಆಗಬೇಕಾಗಿದ್ದು.
ಸರ್, ನಾಳೆ ಬೆಳಗಾವಿ ಬಂದ್ಗೆ ಬಿಜೆಪಿ ಕರೆ ಕೊಟ್ಟಿದೆ. ಇನ್ಸ್ಪೆಕ್ಟರ್ಗಳನ್ನ ಅಮಾನತು ಮಾಡೋದಲ್ಲ, IPS ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತೇಳಿ ನಾಳೆ ಬಂದ್ ಕರೆ ನೀಡಿದೆ ಬಿಜೆಪಿ.
ನಾವು ಅವ್ರು ಕರೆ ಕೊಟ್ಟಿರೋದನ್ನು ನನಗೆ ಮಾಹಿತಿ ಇಲ್ಲ. ಹಾಗೇನಾರು ಕರೆ ಕೊಟ್ಟಿದ್ದರೆ ನಮ್ಮದು ಕೂಡ ನೈತಿಕ ಬೆಂಬಲ ಇದೆ. ಧನ್ಯವಾದ.
ಧರ್ಮಸ್ಥಳಕ್ಕೆ ಬನ್ನಿ ಅಂತೇಳಿ ಆಹ್ವಾನ ನೀಡಿದ್ದಾರೆ.
ಹಾಂ, ಈಗ ರಾಜಕೀಯವಾಗಿ ದೌರ್ಜನ್ಯ ನಡೆಸಿದ್ದಾರೆ, ಅದನ್ನು ರಾಜಕೀಯವಾಗಿ ಎದುರಿಸ್ತೇನೆ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಸವದತ್ತಿ ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ. ಯಾಕೆಂದರೆ ಆ ದೇವಸ್ಥಾನದ ಮುಂದೆನೇ ನನ್ನ ಮಧ್ಯರಾತ್ರಿ ಕರ್ಕೊಂಡು ಹೋದಾಗ ಅಲ್ಲಿ ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ, ಪ್ರಾರ್ಥನೆಯೂ ಮಾಡಿದ್ದೀನಿ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ನ್ಯಾಯಾಲಯದ ಕೇಸು, ಈ ರಾಜಕೀಯವಾಗಿ ಎದುರಿಸಬೇಕಾಗಿರೋದೆಲ್ಲ ಎದುರಿಸಿದ ನಂತರ ಎರಡೂ ಕಡೆಗೆ ಹೋಗ್ತೀನಿ.
ಅಂದ್ರೆ ಬಂದಕ್ಕೆ ಈಗ ಕರೀತಾ ಇದ್ದಾರೆ. ಯಾಕೆ ನೀವು ಈ ತರ ಉತ್ತರ ನೀಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಿಂಜರಿಯೋ ತರ ಕಾಣಿಸ್ತಾ ಇದೆ.
ನೀವ್ಯಾಕೆ ಹಂಗೆ ಅನ್ಕೋತೀರಿ?
ನಿಮ್ಮ ಉತ್ತರಗಳು ಹಾಗಿದೆ ಅಂತ.
ಅಲ್ಲಿ ನಾನು ಎತ್ತುವ ಪ್ರಶ್ನೆಗಳಿಗೆ ಬಹುಶಃ ಅವ್ರ ಹತ್ರ ಎಲ್ಲೂ ಉತ್ತರವೇ ಸಿಗಲ್ಲ. ಅಲ್ಲಿ ಎತ್ತುವ ಪ್ರಶ್ನೆಗಳಿಗೆ ಕೆಲವು ಸಂಗತಿಗಳನ್ನು ಎನ್ಕ್ವೈರಿ ಹಂತದಲ್ಲಿ ಮಾತಾಡಬಾರ್ದು ಅಂತ ಕೆಲವನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೀನಿ, ತನಿಖೆ ಹಂತದಲ್ಲಿ ಮಾತಾಡಬಾರ್ದು ಅಂತ. ಧನ್ಯವಾದ.
ಎಲ್ರಿಗೂ ಧನ್ಯವಾದಗಳು.
ಈಗ ಒಂದು ಈ BJP ಸಭೆ ಮುಗಿದ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಮಾಜಿ ಸಚಿವ ಮುನಿರತ್ನವ್ರ ಮೇಲೆ ಹಲ್ಲೆ ಆಗಿದೆಯಂತೆ, ಅದು ನಾನು ಖಂಡಿಸ್ತೇನೆ. ಪೂರ್ಣ ಮಾಹಿತಿ ಇಲ್ಲ, ಈಗ ನನಗೆ ಸಿಕ್ಕಿದಂಥ ಒಂದು ಇನ್ಫಾರ್ಮೇಷನ್ನು. ಯಾರ ಮುನಿರತ್ನ ಮಾಜಿ ಸಚಿವರು ಶಾಸಕರಾಗಿರ್ತಕ್ಕಂಥ ಮುನಿರತ್ನವ್ರ ಮೇಲೆ ಹಲ್ಲೆ ಆಗಿದೆಯಂತೆ, ಅದನ್ನು ನಾನು ಖಂಡಿಸ್ತೇನೆ. ಗೂಂಡಾ ರಾಜ್ಯ ಆಗಿದೆ, ಆ ಗೂಂಡಾಗಿರಿ ನಡೆಸಿದವ್ರ ಮೇಲೆ ತಕ್ಷಣ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ. ತುರ್ತು ಪರಿಸ್ಥಿತಿನೇ ಎದುರಿಸಿದ್ದೇವೆ. ತುರ್ತು ಪರಿಸ್ಥಿತಿ ಎದುರಿಸಿ ಸಂವಿಧಾನದ ರಕ್ಷಣೆ ಮಾಡಿದ್ದೇವೆ, ಪ್ರಜಾಪ್ರಭುತ್ವದ ರಕ್ಷಣೆ ಮಾಡಿದ್ದೇವೆ. ಈ ಗುಂಡಾಗಿರಿಗೆ ಹೆದರೋದಿಲ್ಲ. ಆ ಗುಂಡಾಗಳನ್ನು ತಕ್ಷಣ ಬಂಧಿಸಿ ಕ್ರಮ ಕೈಗೊಳ್ಳುವಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ. ನೀವು ಗುಂಡಾಗಿರಿ ಮೂಲಕ ಬೆದರಿಸ್ಬೋದು ಅಂತ ಹೇಳಿದರೆ ಆ ಬೆದರಿಕೆಗೆ ಬಗ್ಗೋದಿಲ್ಲ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲಮ್ಮ ದೇವರಲ್ಲಿ ಏನ್ ಹರಕೆ ಕಟ್ಟಿದ್ದೀರಿ ಸರ್?
ನಿಮ್ಮ ಕೈಲಿ ನಾನು ಅಲ್ಲಿ ಹರಕೆ ತೀರಿಸಿದಾಗ ಹೇಳ್ತೀನಿ.
ಸರ್, ಒಂದು ಈಗ ನೀವು ಏನಾದರೂ ರಾಜ್ಯಪಾಲರನ್ನು ಭೇಟಿ ಆಗ್ತೀರಾ ಸರ್ ನಾಳೆ ನಾಡಿದ್ದು?
ರಾಜ್ಯಪಾಲರ ಸಮಯನೂ ಕೇಳಿದ್ದೀನಿ, ಸಭಾಪತಿಗಳ ಸಮಯನೂ ಕೇಳಿದ್ದೀನಿ. ರಾಜ್ಯಪಾಲರು, ಸಭಾಪತಿಗಳು, ಇದಲ್ಲದೆ DGP ಅವ್ರನ್ನ ನಾನು ಅಥವಾ ನಮ್ಮ ವಕೀಲರ ತಂಡ ಭೇಟಿ ಮಾಡ್ತೀನಿ. ಯಾಕೆ ನನ್ನ ಮೇಲೆ ನಡೆದಿರೋದು ರಾಜಕೀಯ ದೌರ್ಜನ್ಯ, ಆಳುವ ಪಕ್ಷದ ದೌರ್ಜನ್ಯ. ಆಳುವ ಪಕ್ಷದ ದೌರ್ಜನ್ಯ ಇರೋದ್ರಿಂದ ಆಳುವ ಪಕ್ಷದ ನಿಯಂತ್ರಣದ ಯಾವುದೇ ತನಿಖೆ ಅದು ನಿಷ್ಪಕ್ಷಪಾತವಾಗಿರುತ್ತೆ ಅನ್ನುವಂಥ ನಂಬಿಕೆ ನನಗಿಲ್ಲ. ಆಳುವ ಪಕ್ಷದ ಮಾನಿಟ್ರಿಂಗ್ನಲ್ಲಿ, ನೇತೃತ್ವದಲ್ಲಿ ನಡೆಯುವಂಥ ಯಾವುದೇ ತನಿಖೆ ನಿಷ್ಪಕ್ಷಪಾತವಾಗಿರುತ್ತೆ ಅನ್ನುವಂಥ ನಂಬಿಕೆ ನನಗಿಲ್ಲ.
ಸರ್, ಇಮೇಲ್ ಮೂಲಕ ದೂರನ್ನು ಸಲ್ಲಿಸಿದ್ದೀರಾ ಸರ್ ಗೃಹ ಇಲಾಖೆ ಮತ್ತೆ?
ಗೃಹ ಇಲಾಖೆಗೆ ದೂರು ಸಲ್ಲಿಸಿದ ತಕ್ಷಣ ನಿಮಗೆ ರಿಲೀಸ್ ಮಾಡ್ತೀನಿ, ಯಾವುದು ಸೀಕ್ರೆಟ್ ಇಲ್ಲ, ಹೈಡ್ ಆ್ಯಂಡ್ ಸೀಕ್ರೆಟ್ ಇಲ್ಲ.
ಅಂದ್ರೆ ಯಾವುದು ಮೇಲೇನು ಯಾವುದು ಮಾಡಿಲ್ಲ ಅಲ್ವಾ ಸರ್?
ಈಗ ನಾವೆಲ್ಲ ಈಗ ಡ್ರಾಫ್ಟು, ಈಗ ನೋಡಿ ನಾನಿರೋದು ಎಮೋಷನಲ್ ಟರ್ಮಿನಾಲಜಿಲಿ ಮಾತಾಡ್ತೀನಿ. ಅವರಿಗೆಲ್ಲ ಹಾಕಬೇಕಾದ್ರೆ ಲೀಗಲ್ ಟರ್ಮಿನಾಲಜಿ ಯೂಸ್ ಮಾಡಬೇಕಾಗತ್ತೆ. We can use legal terminology.
Sir, ಜಾತಿ ಲೇಪನ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಜಾತಿ ಲೇಪನವನ್ನು ಕೂಡ
ಹಾಂ, ನನಗೆ ನಾನು ಹಿಂದುತ್ವವಾದಿ,
ಹೇಳಿ.
ನಾನು ಹಿಂದುತ್ವ ಪರವಾಗಿಯೇ ರಾಜಕಾರಣ ಮಾಡೋನು, ಹಿಂದುತ್ವಕ್ಕಾಗಿಯೇ ರಾಜಕಾರಣಕ್ಕೆ ಬಂದವನು. ನನ್ನನ್ನು ರಾಜ್ಯದ ಜನ, ದೇಶದ ಜನ ಜಾತಿ ನೆಲೆಯಲ್ಲಿ ನೋಡೋದಿಲ್ಲ. ಕೆಲವರು ಆ ಥರದ ಷಡ್ಯಂತ್ರ ಮಾಡ್ತಾರೆ. ಆದರೆ ನಾನು ಹಿಂದೆಯೂ ಜಾತಿ ರಾಜಕಾರಣ ಮಾಡಿಲ್ಲ, ಹಿಂದೂ ಮಾಡಲ್ಲ, ಮುಂದೂ ಮಾಡಲ್ಲ. ಯಾಕೆಂದರೆ ನನ್ನ ಸಿದ್ಧಾಂತವೇ ಹಿಂದುತ್ವ.
ಸರ್, ಇನ್ನೊಂದು ಸರ್, ಇದನ್ನು ಹೊರತುಪಡಿಸಿ ಸರ್, ರಾಜಕಾರಣಿಗಳ ಬಳಿಗೆ ಅಂದ್ರೆ ಅವರ ಮನೆ ಮತ್ತೆ ಅಲ್ಲಿ ಸುತ್ತಮುತ್ತಲೂ ಕೂಡ ಮಹಿಳೆಯರನ್ನ ಬಿಟ್ಟು ಈ ವರ್ತೂರು ಪ್ರಕಾಶ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸರ್, ಮಹಿಳೆಯರಿಂದ ಕೆಲಸ ತೆಗೆದುಕೊಳ್ಳಕ್ಕೆ ಈ ರೀತಿ ಅಂದ್ರೆ ಹಣದ ಆಮಿಷಗಳು ಕೂಡ ನಡೀತಾ ಇದೆ ಜನರಲ್ ಆಗಿ.
ಇವತ್ತೇ ನಾನೆಲ್ಲದಕ್ಕೂ ಇವತ್ತೇನು ಬೇಡ, ಇನ್ನೊಂದು ಸರಿ. ಧನ್ಯವಾದ.
Thank you.